ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರತಕ್ಕಂಥದ್ದು. ಏನಪ್ಪ ಗುಡ್ ನ್ಯೂಸ್ ಅಂತ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ನೀವು ಹದಿನೈದು ಕೆ ಜಿ ಅಕ್ಕಿ ಅಥವಾ ಹತ್ತು ಕೆ ಜಿ ಅಕ್ಕಿಯನ್ನ ಪಡೆದಿರ್ತೀರಿ. ಯಾಕಂದ್ರೆ ಹದಿನೈದು ಕೆ ಜಿ ಅಕ್ಕಿ ಎಲ್ಲ ಕಡೆನೂ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಿಗೆ ಹದಿನೈದು ಕೆ ಜಿನೇ ಸರ್ಕಾರ ಸರಬರಾಜು ಮಾಡಿದೆ. ಆದ್ರೆ ನಿಮಗೆ ಹತ್ತು ಕೆ ಜಿ ಅಕ್ಕಿ ಕೊಟ್ಟವರು ನ್ಯಾಯಬೆಲೆ ಅಂಗಡಿಯವರು, ನೀವು ಅವರಿಗೆ ಖುದ್ದಾಗಿ ಕೇಳಬೇಕು ನಮಗೆ ಹೆಚ್ಚಿನ ಅಕ್ಕಿ ಬೇಕು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಹದಿನೈದು ಕೆ ಜಿ, ಆದ್ರೆ ನಿಮಗೆ ಸಿಕ್ಕಿರುವಂಥದ್ದು ಹತ್ತು ಕೆ ಜಿ. ಅದನ್ನು ನೀವು ಕೇಳಬೇಕಾಗಿರುವಂಥದ್ದು ನ್ಯಾಯಬೆಲೆ ಅಂಗಡಿಯವರಿಗೆ ಹೊರತು ಸರ್ಕಾರಕ್ಕಲ್ಲ. ಸಲ್ಕ ಸರ್ಕಾರ ಆಲ್ರೆಡಿ ಹದಿನೈದು ಕೆ ಜಿ ಅಕ್ಕಿ ಹಾಗೆ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಕೊಡ್ತಕ್ಕಂತಹ ಕೆಲಸವನ್ನ ಮಾಡಿದೆ ಸದ್ಯಕ್ಕೆ. ಹಾಗಾದ್ರೆ ಇನ್ನು ನಮಗೆ ಡಿಸೆಂಬರ್ ತಿಂಗಳದು ಹಣ ಬಂದಿಲ್ಲ, ಜನವರಿ ತಿಂಗಳದ ಹಣನೂ ಕೂಡ ಬಂದಿಲ್ಲ. ಫೆಬ್ರವರಿ ತಿಂಗಳದ ಅಕ್ಕಿ ಏನು ಬಾಕಿ ಉಳಿದಿತ್ತು ಅಥವಾ ಹಣ ಬಾಕಿ ಉಳಿದಿತ್ತಲ್ಲ, ಅದು ಜನವರಿ ತಿಂಗಳಲ್ಲಿ ನಮಗೆ ಅಕ್ಕಿ ಅಕ್ಕಿಯ ಬದಲಾಗಿ ಟೋಟಲಿ ನಮಗೆ ಹಣದ ಬದಲಾಗಿ ಅಕ್ಕಿ ಸಿಕ್ಕಿದೆ. ಯಾಕಂದ್ರೆ ಹತ್ತು ಕೆ ಜಿ ಅಕ್ಕಿ ಮಾತ್ರ ಫೆಬ್ರವರಿ ತಿಂಗಳದು ಕೊಡಬೇಕಾಗಿತ್ತು, ಅದರಲ್ಲಿ ಐದು ಕೆ ಜಿ ಮಿಸ್ ಆಗಿತ್ತು, ಐದು ಕೆ ಜಿ ಅಕ್ಕಿ ಕೊಟ್ ಅಕ್ಕಿಯನ್ನ ಕೊಟ್ಟಿದ್ರು. ಅದೇ ರೀತಿ ಮಿಸ್ ಆಗಿರ್ತಕ್ಕಂತಹ ಅಕ್ಕಿಯನ್ನ ಈಗ ಮಾರ್ಚ್ ತಿಂಗಳಲ್ಲಿ ಹತ್ತು ಕೆ ಜಿ ಅಕ್ಕಿ ಜೊತೆಗೆ ಇನ್ನು ಐದು ಕೆ ಜಿ ಅಕ್ಕಿಯನ್ನ ಕೂಡಿಸಿ ಒಬ್ಬ ಸದಸ್ಯನಿಗೆ ಹದಿನೈದು ಕೆ ಜಿ ಅಕ್ಕಿ ಹಾಗೆ ಮಾಡಿ ಕೊಟ್ಟಿರ್ತಕ್ಕಂತಹ ಕೆಲಸ ಸದ್ಯಕ್ಕೆ ಸರ್ಕಾರ ಮಾಡಿದೆ. ಆದ್ರೆ ನಿಮಗೆ ಸರಿಯಾಗಿ ಸಿಕ್ಕಿಲ್ಲಪ್ಪ ಅಂದ್ರೆ ಅದು ಸರ್ಕಾರದ ದೋಷ ಅಲ್ಲ, ನ್ಯಾಯಬೆಲೆ ಅಂಗಡಿಯವನ ದೋಷ ಆಗಿರತ್ತೆ. ಸೊ ಹೀಗಾಗಿ ಅವರ ಮೇಲೆ ನಿಮ್ಮ ಆಕ್ರೋಶ ವ್ಯಕ್ತಪಡಿಸಿ ಅವರಿಂದ ನೀವು ಅಕ್ಕಿಯನ್ನ ಇಸ್ಕೊಳ್ಳಿ, ಬಿಡಬೇಡಿ. ಯಾಕಂದ್ರೆ ಸರ್ಕಾರ ಕೊಟ್ಟಿದೆ, ಆದ್ರೆ ನೀವು ಇಸ್ಕೊಳ್ಳಿಲ್ಲಪ್ಪ ಅಂದ್ರೆ ನಿಮ್ ತಪ್ಪಾಗತ್ತೆ. ಅದನ್ನ ಮೊದಲು ಬಿಸ್ಕೊಳ್ಳಿ. ಇನ್ನು ನಿಮಗೆ ಸಿಗಬೇಕಾಗಿರುವಂತಹ ಹಿಂದಿನ ಕಂತುಗಳ ಹಣ ಬಂದಿಲ್ಲ, ಅದು ಮುಖ್ಯವಾಗಿ ನಮ್ಮ ಖಾತೆಗಳಿಗೆ ಜಮಾ ಆಗ್ಬೇಕಲ್ವಾ. ಸೊ ಆ ಒಂದು ಕೆಲಸವನ್ನ ನಾವು ಸದ್ಯಕ್ಕೆ ಮಾಡೋಣ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದ್ರೆ ಈಗ ನಿಮಗೆ ಜಮಾ ಆಗಿರ್ಬೇಕಾಗಿರುವಂತಹ ಹಣ ಎಲ್ಲಿವರೆಗೂ ಅಂದ್ರೆ ಈಗ ಅಕ್ಟೋಬರ್ ವರೆಗೂ ಕೂಡ ನವೆಂಬರ್ ವರೆಗೂ ಕೂಡ ಜನ ಒಂದು ಹಣ ಜಮಾ ಆಗಿತ್ತು. ಆದ್ರೆ ಈಗ ಸದ್ಯಕ್ಕೆ ನಿಮಗೆ ಹಣ ಬಂದಿರತಕ್ಕಂತಹ ಹಣ ಏನಪ್ಪಾ ಅಂದ್ರೆ ಡಿಸೆಂಬರ್ ಕಂತಿನ ಹಣ ಕೂಡ ಬಂದಿದ್ದಿಲ್ಲ, ಜನವರಿ ತಿಂಗಳದು ಕೂಡ ಅಕ್ಕಿ ಹಣ ಸರಿಯಾಗಿ ಬಂದಿದ್ದಿಲ್ಲ. ಅದು ನಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಬೇಕು. ಉಳಿದಂಥದ್ದು ಏನಪ್ಪಾ ಅಂದ್ರೆ ನಮಗೆ ಬರಬೇಕಾಗಿರುವಂಥದ್ದು ಈಗ ಮಾರ್ಚ್ ತಿಂಗಳದಂತೂ ಏಪ್ರಿಲ್ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳದ ಎರಡು ಕೂಡ ನಮಗೆ ಕ್ಲಿಯರ್ ಆಗಿದೆ, ಅಕ್ಕಿಯನ್ನ ಕೊಟ್ಟಿದ್ದಾರೆ. ಆದ್ರೆ ನಮಗೆ ಡಿಸೆಂಬರ್ ಮತ್ತೆ ಜನವರಿ ತಿಂಗಳಲ್ಲಿ ಅಮೌಂಟ್ ಅನ್ನ ಹಾಕ್ತಾ ಇದ್ರು. ಹೀಗಾಗಿ ಹಣವನ್ನ ನಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ಲ. ಸೊ ಆ ಒಂದು ಹಣವನ್ನ ಕೂಡ ಹಾಕಿ ಕ್ಲಿಯರ್ ಮಾಡಿಬಿಡ್ತಾರೆ. ಇನ್ಮೇಲಿಂದ ಈ ಒಂದು ಅನ್ನಭಾಗ್ಯದಲ್ಲಿ ಹಣನೇ ಬರೋದಿಲ್ಲ. ಡಿಸೆಂಬರ್ ಜನವರಿ ತಿಂಗಳದ್ದು ಕ್ಲಿಯರ್ ಆಯ್ತಪ್ಪ ಅಂದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಹತ್ತು ಕೆಜಿ ಅಕ್ಕಿ ಸಿಗತ್ತೆ. ಈ ತಿಂಗಳು ಮಾತ್ರ ಹದಿನೈದು ಕೆಜಿ ಅಕ್ಕಿ ಸಿಕ್ಕತ್ತೆ. ಇನ್ ಮುಂದಿನ ತಿಂಗಳು ಹಿಡ್ಕೊಂಡು ಅಂದ್ರೆ ಏಪ್ರಿಲ್, ಮೇ ಈ ರೀತಿ ಜೂನು, ಜುಲೈ ಇನ್ಮೇಲಿಂದ ಎಲ್ಲ ತಿಂಗಳಲ್ಲಿ ಕೂಡ ಹತ್ತು ಕೆಜಿ ಅಕ್ಕಿಯನ್ನ ನಾವು ಪಡ್ಕೊಳ್ತೀವಿ. ಹಣ ಸಿಗೋದಿಲ್ಲ, ಹಣದ ಬದಲಾಗಿ ಅಕ್ಕಿ ಕೊಡ್ತಾ ಇದ್ದಾರೆ, ಇದು ಗಮನದಲ್ಲಿರ್ಲಿ. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ ಅದರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಕ್ಕಂಥದ್ದು. ಈಗ ಐದು ಜನ ಸದಸ್ಯರಿದ್ರೆ ಒಂದು ತಿಂಗಳದ ಹಣ ಎಂಟುನೂರ ಐವತ್ತು ರೂಪಾಯಿ ಆಗತ್ತೆ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ವೀಕ್ಷಕರೇ, ಈ ಅದೇ ರೀತಿಯಾಗಿ ಈಗ ನೋಡಿ, ಎರಡು ತಿಂಗಳದು ಈಗ ಐದು ಜನ ಇದ್ರೆ ಎಂಟುನೂರ ಐವತ್ತು ರೂಪಾಯಿ ಆದ್ರೆ, ಇನ್ನು ಇಬ್ ಅದೇ ರೀತಿಯಾಗಿ ಎರಡು ತಿಂಗಳದ ಹಣ ನಿಮಗೆ ಎಷ್ಟಾಗತ್ತೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಒಂದು ಸಾವಿರದ ಏಳ್ನೂರು ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ನೋಡಿ. ಅಂದ್ರೆ ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣವನ್ನ ಬಿಡುಗಡೆ ಮಾಡಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ನಿಮಗೆ ಅನ್ನಭಾಗ್ಯದಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದೆ, ಸ ಆಹಾರ ಇಲಾಖೆ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಯಾರ್ಯಾರು ಈಗಾಗಲೇ ಇ ಕೆ ವೈ ಸಿಯನ್ನ ಮಾಡಿಸ್ಕೊಳ್ಳಿಲ್ಲ, ಇ ಕೆ ವೈ ಸಿ ಕೂಡ ಮಾಡಿಸ್ಕೊಳ್ಳಿ ರೇಷನ್ಸ್ ಕಾರ್ಡ್ಗಳಿಗೆ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ನಾವು ಜಮಾ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಯಾರು ಅನ್ನಭಾಗ್ಯ ಯೋಜನೆಯಲ್ಲಿ ಈ ಕೆ ವೈ ಸಿಗಳನ್ನ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸದಸ್ಯರದು ಮಾಡಿಸಿಲ್ಲ ನೋಡಿ, ಸದಸ್ಯರದು ಮಾಡಿಸಿಲ್ಲಪ್ಪ ಅಂದ್ರೆ ಉಳಿದಂತಹ ಸದಸ್ಯರದು ಹಣ ಜಮಾ ಆಗತ್ತೆ ಮುಖ್ಯಸ್ಥೆಯ ಖಾತೆಗೆ. ಆದ್ರೆ ಒಂದು ವೇಳೆ ಮುಖ್ಯಸ್ಥೆಯದೇ ಈ ಕೆ ವೈ ಸಿ ಆಗಿರ್ಲಿಲ್ಲಪ್ಪ ಅಂದ್ರೆ ದಿಢೀರನ್ನೇ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗ್ಬಿಡತ್ತೆ. ಮುಂದೆ ಬರ್ತಕ್ಕಂತಹ ಗೃಹಲಕ್ಷ್ಮಿ ಸಾಕಷ್ಟು ಯೋಜನೆಗಳಿದಾವೆ, ಇದಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಸಬ್ಸಿಡಿ ಮುಖಾಂತರ ಹಣಗಳನ್ನ ಕೊಡ್ತಾ ಇರ್ತಾರೆ, ಕಡಿಮೆ ಬಡ್ಡಿದಲ್ಲಿ ಹಣವನ್ನ ಕೊಡ್ತಾ ಇರ್ತಾರೆ. ಹೊಸ ಹೊಸ ಯೋಜನೆಗಳು ಮುಂದಿನ ದಿನಗಳಲ್ಲಿ ಬರ್ತಾ ಇರ್ತವೆ. ಈ ಎಲ್ಲ ಯೋಜನೆಗಳನ್ನ ನೀವು ಕಡ್ಕೊಂಡ್ ಬಿಡ್ತೀರಿ ಆಟೋಮೆಟಿಕ್ ಆಗಿ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಈ ಕೆ ವೈ ಸಿ ಮಾಡಿಸ್ಕೊಳ್ಳೋದು ಕಡ್ಡಾಯವಾಗಿದೆ. ನಮ್ಮ ಭಾರತೀಯ ಪ್ರಜೆಗಳಾಗಿದ್ರೆ ಇಂತಹದ್ದೆಲ್ಲನೂ ಕೂಡ ಕ್ಲಿಯರ್ ಆಗಿ ಇಟ್ಕೊಳ್ಬೇಕು ಡಾಕ್ಯುಮೆಂಟ್ಸ್ಗಳನ್ನ. ಇದರಿಂದನೇ ನಿಮಗೆ ಮುಂದೆ ಬರ್ತಕ್ಕಂತಹ ಸ್ಕೀಮ್ಸ್ಗಳು ಸಿಗ್ಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲಪ್ಪ ಅಂದ್ರೆ ನೀವು ಈ ಒಂದು ಸ್ಕೀಮ್ಸ್ಗಳನ್ನ ಕಳ್ಕೊಂಡ್ ಬಿಡ್ತೀರಿ ನೋಡಿ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಅದೇ ರೀತಿಯಾಗಿ ಈ ಒಂದು ಹಣ ತಾನಾಗಿನೇ ಜಮಾ ಆಗತ್ತೆ, ನೀವೇನ್ ಮಾಡ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಈ ತಿಂಗಳು ಮಾರ್ಚಿನಲ್ಲಿ ನಿಮಗೆ ರೇಷನ್ ಸಿಕ್ಕಿದ್ರೆ ಆದ್ರೆ ನಿಮಗೆ ಡೆಫಿನೆಟ್ಲಿ ಯಾರ್ಯಾರಿಗೆ ರೇಷನ್ ಸಿಗ್ತಾ ಇದೆ, ಯಾರ್ಯಾರ ರೇಷನ್ಸ್ ಕಾರ್ಡ್ ಉಳಿದಿದೆ, ಪ್ರತಿಯೊಬ್ಬರಿಗೂ ಕೂಡ ಗೃಹಲಕ್ಷ್ಮಿ, ಅನ್ನಭಾಗ್ಯ ಇದೇ ರೀತಿ ಸಾಕಷ್ಟು ಯೋಜನೆಗಳು ಸಿಗ್ತಾನೆ ಇರ್ತಕ್ಕಂಥ ಇರ್ತವೆ ಅನ್ನುವಂತಹ ಸೂಚನೆಯನ್ನ ಕೆ ಎಚ್ ಮುನಿಯಪ್ಪನವರು ಸ್ವತಃ ಸಿ ಎಂ ಅವರು ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ವೀಕ್ಷಕರೇ, ಇಲ್ಲಿ ಅನ್ನಭಾಗ್ಯದಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ನಿಮಗೆ ಡಿಸೆಂಬರ್ ಜನವರಿ ತಿಂಗಳ ಹಣ ಜಮಾ ಆಗ್ತಾ ಇದೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡಬೇಕಾಗಿತ್ತು. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ತಿಳಿಸಿದ್ದೀನಿ. ಎಲ್ಲ ಕೂಡ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.